On policies and the progress of this last 10 years government, I am ready to come and participate. ಇದು ಮೊದಲನೇ ಉತ್ತರ ಕೊಡಿ. ಇವತ್ತು ಪೇಪರ್ನಲ್ಲಿ ಬಂದಿದೆಯಲ್ಲ, 211% ಜಾಸ್ತಿ ಆಗಿದೆ ಸಾಲ ಕಳೆದ 10 ವರ್ಷದಲ್ಲಿ. ಇದಕ್ಕೆ ಅವ್ರು ಉತ್ತರ ಕೊಡ್ಲಿ, ಅಷ್ಟೇ ಸಾಕಲ್ವಾ?
ಸರ್, ಹಿಂದೆ ಮುನಿಯಪ್ಪ ಇದ್ದಾಗ 800 ಕೋಟಿ ರೂಪಾಯಿನ ರೈಲ್ವೆ ಬಜೆಟ್ ಕೊಟ್ಟಾಗ ನಾವು ಇವತ್ತು 8,000 ಕೋಟಿ ಕೊಟ್ಟಿದ್ದೇವೆ.
ಏನ್ 8,000 ಕೋಟಿ ಕೊಡಿ?
ರೈಲ್ವೆ ಬಜೆಟ್ ಟೈಮ್ನಲ್ಲಿ ಬಜೆಟ್ಗೆ ರೈಲ್ವೆಗೆ ನಾವು 8,000,
ಹೌದು ಅಲ್ರಿ. ಈಗ ಇದಕ್ಕೆ ಉತ್ತರ ಇದೇ ಹೇಳೋದಲ್ಲ, ಎಷ್ಟನೇ ಕ್ಲಾಸ್ ಓದ್ತಿ ಅಂದ್ರೆ ಅಷ್ಟನೇ ಕ್ಲಾಸ್ ಓದ್ತಿ ಅಂತ ಹೇಳ್ಬೇಕು. ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಏನೈತೆ, 10 ವರ್ಷದಲ್ಲಿ ಸಾಲ ಯಾಕೆ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಉತ್ತರ ಕೊಡ್ರಿ. ನಾನು ರೈಲ್ವೆ ಡಿಪಾರ್ಟ್ಮೆಂಟ್ ಬಗ್ಗೆ ಕಳೆದ 10 ವರ್ಷ ಏನಾಗಿದೆ ಅದನ್ನ ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ. ಈಗ ಫಸ್ಟ್ ಇರ್ತಕ್ಕಂಥ ಉತ್ತರ ಪ್ರಶ್ನೆ ಏನೈತೆ
ನಾವು ಕಳೆದ 9 ವರ್ಷದಿಂದ 2054 ಕೋಟಿ ರೂಪಾಯಿನ ಕೊಟ್ಟಿದ್ದೇವೆ ಸ್ಟೇಟ್ಗೆ.
ಅಲ್ರಿ, ನಾವು ಫಸ್ಟ್ ಪ್ರಶ್ನೆ ಏನಿದೆ ಹೇಳ್ರಿ.
ಅದನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ.
What is my question? ಕೇಂದ್ರ ಸರ್ಕಾರದಲ್ಲಿ ಬಂದು 10 ವರ್ಷ ಆಗಿದೆ ನಿಮ್ದು. ಇತಿಹಾಸದಲ್ಲಿ 1947 ಇಸ್ವಿಲಿಂದ 2014ನೇ ಇಸ್ವಿವರೆಗೆ ಎಲ್ಲಾ ಪಕ್ಷದವ್ರು ಬಂದೋದ್ರು, ಎಲ್ಲ ಬಹಳಷ್ಟು ಪ್ರಧಾನಮಂತ್ರಿಗಳು ಬಂದೋದ್ರು. ದೇಶದ ಸಾಲ 55 ಲಕ್ಷ ಕೋಟಿ ಇತ್ತು. ಇವತ್ತು ಕಳೆದ 9 ವರ್ಷ 10 ವರ್ಷದಲ್ಲಿ ಸುಮಾರು 165 ಲಕ್ಷ ಕೋಟಿ ಜಾಸ್ತಿ ಆಗಿದೆ. I repeat, ಇದು ನಾನು ಹೇಳಿರ್ತಕ್ಕಂಥದ್ದಲ್ಲ, ನಿರ್ಮಲಾ ಸೀತಾರಾಮನ್ ಅವರು ಟೇಬಲ್ ನಲ್ಲಿ ಹೇಳಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ವಾ? ಇದ್ರ ಬಗ್ಗೆ ಫಸ್ಟ್ ಉತ್ತರ ಕೊಡ್ಲಿ, ಆಮೇಲೆ ಮುಂದೆ ಮಾತಾಡೋಣ, ಒಂದಕ್ಕೊಂದು ಹೋಗೋಣ. ಆಮೇಲೆ 2004ರಿಂದ 2014ನೇ ಇಸ್ವಿವರೆಗೆ ನಾವು $108 ಬ್ಯಾರಲ್ನ ಖರೀದಿ ಮಾಡ್ತಿದ್ವಿ. $108ಗೆ. ಇವರು ಆವರೇಜ್ ಆಗಿ $80 ಖರೀದಿ ಮಾಡಿದ್ದಾರೆ. ನಾವು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ನಾವು 55 ರೂಪಾಯಿಗೆ, 60 ರೂಪಾಯಿಗೆ, 70 ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಕೊಟ್ವಿ. ಇವರು 100 ರೂಪಾಯಿ ಕೊಡ್ತಾ ಇದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಈ ಬ್ಯಾರಲ್ ಪ್ರೈಸ್ $28 ಕೂಡ ಹೋಯ್ತು. ಸೊ ನಮ್ಮ ಸರ್ಕಾರ ಸುಮಾರು 3.5 ಲಕ್ಷ ಕೋಟಿ ಸಬ್ಸಿಡಿ ಕೊಡ್ತು. ಇವ್ರು ಯಾಕೆ ಕಮ್ಮಿ ಕೊಡ್ತಾ ಇದ್ದಾರೆ ಸಬ್ಸಿಡಿ? ಅವಾಗ ನಮ್ಮ ಇಂಡಿಯನ್ ಬಂಕ್ಸ್ಗಳು ನಡೀತಾ ಇದ್ವು, ರಿಲಯನ್ಸ್ ಬಂಕ್ ಮುಚ್ಚೋಗಿತ್ತು. ಈಗ ರಿಲಯನ್ಸ್ ಬಂಕ್ ನಡೀತಾ ಇದೆ, ರಿಲಯನ್ಸ್ ಬಂಕ್ 1 ರೂಪಾಯಿ ಕಮ್ಮಿ ಮಾಡ್ತಾ ಇದೆ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಫಸ್ಟ್ ಒಂದಕ್ಕೊಂದು ಹೋಗೋಣ, ವಾರಕ್ಕೆ ಒಂದ್ ಡಿಬೇಟ್ ತರ್ರಿ ಅಲ್ರಿ.
ರೈಲ್ವೆ ಪ್ಲಾಟ್ಫಾರ್ಮ್ ಜಾಸ್ತಿ ಇದೆ.
ಫಸ್ಟ್ ಇದು ಇವೆರಡಕ್ಕೆ ಮೊದಲು ಒಂದಕ್ಕೊಂದು ತರೋಣ. ಕಳೆದ 10 ವರ್ಷದಲ್ಲಿ ಜನರಿಕ್ ಮೆಡಿಸಿನ್ ಎಷ್ಟು ಕಾಸ್ಟ್ ಆಗಿದಾವೆ? ಈ ಕಳೆದ 10 ವರ್ಷದಲ್ಲಿ ಜನರಿಕ್ ಮೆಡಿಸಿನ್ ಎಷ್ಟು ಕಾಸ್ಟ್ ಆಗಿದಾವೆ? ರುಪಿ ಯಾಕೆ ಅಷ್ಟು ಕಮ್ಮಿ ಆಯ್ತು? ರುಪಿಗೆ ಯಾಕೆ ಡಾಲರ್ ಅಷ್ಟು ಕಮ್ಮಿ ಆಗಿದೆ, ಜಾಸ್ತಿ ಆಗಿದೆ? ಇದ್ರ ಬಗ್ಗೆ ಚರ್ಚೆ ಮಾಡೋಣ ಕೇಳ್ರಿ. ಬೇರೆ ಆಮೇಲೆ ಮಾತಾಡೋಣ. ಅವ್ರಿಗೆ ಏನು ಅವ್ರು ಏನು ಪ್ರಶ್ನೆ ಕೇಳ್ತಾರೆ ಅದಕ್ಕೆ ನಾವು ಸಂಪೂರ್ಣವಾಗಿ ಉತ್ತರ ಕೊಡಕ್ಕೆ ರೆಡಿ ಇದೀವಿ. ಈ 4 ಪ್ರಶ್ನೆಗಳಿಗೆ ಮೊದಲು ಉತ್ತರ ಕೊಡಕ್ಕೆ ಕೇಳ್ರಿ. ಈಗ 37 ಲಕ್ಷ ಹೆಣ್ಮಕ್ಳು ಕಾಣೆ ಆಗಿದ್ದಾರೆ ಈ ದೇಶದಲ್ಲಿ. ಇದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಬೇಟಿ ಬಚಾವ್ ಬೇಟಿ ಪಡಾವ್, ಬಹಳಷ್ಟು ಬಹಳ ದೊಡ್ಡ ದೊಡ್ಡ ಸ್ಲೋಗನ್ಗಳು ಹೇಳಿರ್ತಕ್ಕಂಥವ್ರು. Make in India, make in ಇಂಡಿಯಾನಾಗ ಏನೇನು ಮಾಡಿದ್ರೆ ಹೇಳ್ಬೇಕಲ್ವಾ? ಬಹಳ ದೊಡ್ಡ ಪಬ್ಲಿಸಿಟಿಗಳು ತಗೊಂಡ್ರಿ. ಮೇಕ್ ಇನ್ ಇಂಡಿಯಾನಾಗ ಏನಾಗಿದೆ? ಇವತ್ತು ಚೈನಾ $10 ಟ್ರಿಲಿಯನ್ ಇರ್ತಕ್ಕಂಥದ್ದು $20 ಟ್ರಿಲಿಯನ್ ಹೋಗಿದೆ. ಇವತ್ತು ನಮ್ಮ ದೇಶ 2014ನಾಗ ಎಷ್ಟು ಟ್ರಿಲಿಯನ್ ಡಾಲರ್ ಎಕನಾಮಿ ಇತ್ತು, ಇವತ್ತು 2024ಕ್ಕೆ ಎಷ್ಟು ಟ್ರಿಲಿಯನ್ ಡಾಲರ್ ಹೇಳ್ರಿ, ನೀವು ಜನಕ್ಕೆ ಬಂದು ಹೇಳ್ರಲ್ಲ. ಇದನ್ನ ಮೂಲಭೂತ ನಮ್ಮ ಪ್ರಶ್ನೆಗಳು, ಇದನ್ನ ಬಗ್ಗೆ ಚರ್ಚೆ ಮಾಡೋಣ ನಾವು.
Yes sir.
ರೆಡಿ ಇದ್ದಾರಾ?
ಎನಿ ಟೈಮ್ ಅಲ್ಲ, ನೀವೇ ಫಿಕ್ಸ್ ಮಾಡ್ಕೊಡ್ರಿ ಮಾಧ್ಯಮದವರು. Any time we ready to have a debate. ಈ ಸಬ್ಜೆಕ್ಟ್ ಹೇಳಿದ್ವಿ, ಇದಕ್ಕೆ ಉತ್ತರ ಕೂಡ ಕೇಳಿ ಫಸ್ಟ್.
ಎಸ್
ನಾವು ಯಾವ ಪ್ರಶ್ನೆ ಹಾಕ್ತಿವಿ ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ಅವ್ರು. ಬೇರೆ ಒಂದ್ ಬಂದು ಬೇರೆ ಅಲ್ಲ, ಯಾಕಂದ್ರೆ ಅವ್ರು they will get away with some other question and with answer. Let them have questions, we will go with the debate. Let them give us stipulated questions to us, we are ready to go for a debate. ಅಲ್ಲಿ ಬಂದು ಕಾಂಟ್ರವರ್ಸಿ ಮಾತಾಡೋದು ಆಗ್ಬಾರ್ದು. Any debate which is related, ಹೌದು, if I am wrong I accept it is wrong, if they are wrong they have to accept it wrong. ಇದು ಓಪನ್ ಆಗ್ಬೇಕಲ್ಲ, ಪ್ಯಾನ್ ಇಂಡಿಯಾ ಡಿಬೇಟ್ ಆಗ್ಲಿ ಇದು. ಕೇವಲ ಬರೀ ಧಾರವಾಡ ಜಿಲ್ಲೆಗೆ ಬೇಡ, ಇಡೀ ಪ್ಯಾನ್ ಇಂಡಿಯಾ ಡಿಬೇಟ್ ಆಗ್ಬೇಕಿದು. ಇಷ್ಟು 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 ಸಾಲ ಎಲ್ಲಿಂದ ಆಯ್ತು, ಯಾಕಾಯ್ತು? ಆಮೇಲೆ ಕೋವಿಡ್ ಸಂದರ್ಭದಲ್ಲಿ 30,000 ಕೋಟಿ ಕಲೆಕ್ಟ್ ಮಾಡಿದ್, ಆ ದುಡ್ಡು ಎಲ್ಲಿದೆ? ಈ 30,000 ಕೋಟಿ ಕಲೆಕ್ಟ್ ಆಗಿದೆ, ಆ ದುಡ್ಡು ಎಲ್ಲಿದೆ? ಯಾರು ಯಾರು ಇದು ಉತ್ತರ ಕೊಡ್ಬೇಕು ಯಾರು?
ಸರ್, ನೀವು ಒಂದು ಕಮಿಷನ್ ಇದು ಮಾಡಿದ್ರಲ್ಲ, ಎನ್ಕ್ವೈರಿ ಕಮಿಟಿ, ಏನಾಗಿದೆ ಅದು?
ನೀವು ಕೇಂದ್ರ ಸರ್ಕಾರದಲ್ಲಿ 30,000 ಕಲೆಕ್ಟ್, ನೀವು ಯಾವ ಕಮಿಷನ್ ಬಗ್ಗೆ ಮಾತನಾಡ್ತೀರಿ ಸ್ವಾಮಿ? ಪ್ರಧಾನಮಂತ್ರಿ ಅವರು ಸಪರೇಟ್ ಟ್ರಸ್ಟ್ ಮಾಡಿ ದುಡ್ಡು ಕಲೆಕ್ಟ್ ಮಾಡಿದ್ದಾರೆ ಅಲ್ವಾ? ಇವರೇ ದೇಶದ ಕಸ್ಟೋಡಿಯನು, ಇವರೇ ಪ್ರಧಾನಮಂತ್ರಿ. ಅದಕ್ಕೆ ಯಾರು CAG report check ಮಾಡಂಗಿಲ್ಲ, ಯಾರು ಆಡಿಟ್ ರಿಪೋರ್ಟ್ ಚೆಕ್ ಮಾಡಂಗಿಲ್ಲ. ಯಾಕೆ?
RTಯಿಂದ ಹೊರಗಿದೆ.
ಆರ್ಟಿನೇ ಹೊರಗಿದೆ. ಎದಕ್ಕಿದು? ನೀವೇ ಈ ದೇಶದ ಪ್ರಧಾನಮಂತ್ರಿ, ನೀವೇ ಹೊಸ ಟ್ರಸ್ಟ್ ಮಾಡ್ತಕ್ಕಂಥದ್ದು ಏನಿದೆ? ಪ್ರಧಾನಮಂತ್ರಿ ಎಮರ್ಜೆನ್ಸಿ ರಿಲೀಫ್ ಫಂಡ್ ಐತೆ, ರಿಲೀಫ್ ಫಂಡಿಗೆ ದುಡ್ಡು ತಗೊಂಡು ಕೊಡಬಹುದಾಗಿತ್ತು. ಯಾಕೆ ಇದೆಲ್ಲ ಮಾಡೋಂಥ ಅವಶ್ಯಕತೆ ಏನು? ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ವಾ?
Sir, including debate Hindutva and Hindutva code.
ಈ ಪ್ರಮುಖ ಪಾಯಿಂಟ್ಗಳ ಬಗ್ಗೆ ಚರ್ಚೆ ಮಾಡ್ಬೇಕು ನಾವು. Hindu codification bill ತಂದವ್ರು ಯಾರ್ರೀ? The people who are talking themselves to be claim as Hindutva and Hinduvadi, they are not the people who brought the Hindu codification bill. Hindu codification is bill brought by Congress only. ಅದಕ್ಕೆ ನೆಹರು ಅವರು ಕಾರಣ ಇದ್ದಾರೆ, ಅದಕ್ಕೆ ಎಲ್ಲರಿಗಿಂತ ಹೆಚ್ಚಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ ಇದ್ದಾರೆ. ಇದು ಹೇಳಕ್ ಕೇಳ್ರಿ ಅವ್ರಿಗೆ ಹೋಗಿ. They have to go and tell Hindu codification bill was brought by Congress government and it was greatly, the instrumental was Baba Saheb Ambedkar. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಸುಮ್ಮನೆ ಏನು ಹೇಳ್ಕಂತ ಹೋದ್ರೆ what is that they have done? ನಾಲ್ಕು ವರ್ಣಗಳಲ್ಲಿ ಈ ದೇಶ ಇತ್ತು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇವೆಲ್ಲ ವರ್ಗಗಳಿಗೆ ಕೂಡಿಸಿರ್ತಕ್ಕಂಥದ್ದು ಒಬ್ಬರೇ ಒಬ್ಬರು ಅಂಬೇಡ್ಕರ್ ಅವರು. ನಾವೆಲ್ಲರೂ ನಾಲ್ಕು ವರ್ಣಗಳಿದ್ದೀವಿ. ಇವೆಲ್ಲ ವರ್ಣಗಳು ಶೂದ್ರಗಳು ಏನು ಕಾಲಿಂದ ಕೆಳಗೆ ಹುಟ್ಟಾರಲ್ಲ, ಇವರಿಗೆಲ್ಲ ಮತ್ತೆ ಒಂದೇ ತಂದಿರ್ತಕ್ಕಂಥವ್ರು ಯಾರು? ಈ ಶೂದ್ರರು ಯಾರು? Are the ಶೂದ್ರರು not part of Hindutva? Hindutva ಇಲ್ಲ, ಅವ್ರ ಬಗ್ಗೆ ಮಾತಾಡೋದಿಲ್ಲ ನೀವು. ಇವೆಲ್ಲ ವರ್ಣಗಳಿಗೆ ಒಂದೇ ಮಾಡಿರ್ತಕ್ಕಂಥದ್ದು it is only Baba Saheb Ambedkar and along with we should thank Jawaharlal Nehru ಸಾಹೇಬರಿಗೆ. ಇದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಹೇಳ್ರಿ, let's have a better debate.
Okay, ಈಗ ಸರ್
sir, ಈಗ ಕರ್ನಾಟಕದ ಟ್ಯಾಕ್ಸ್ ಡಿವಲ್ಯೂಷನ್ ಅಲ್ಲಿ ಮತ್ತೆ ಗ್ರಾಂಟ್ ಅಲ್ಲಿ ಎಷ್ಟು 4 ಲ್ಯಾಕ್ ಕ್ರೋರ್ ಟ್ಯಾಕ್ಸ್ ಹೋಗ್ತದೆ, ಬಹಳ ಕಮ್ಮಿ ಬರ್ತದೆ, ಫಿಗರ್ಸ್ ಎಲ್ಲ ಇದೆ, ಎಲ್ಲ ಇದೆ.
ಹೌದು, ಎಲ್ಲ ಇದೆ
But still they are saying UPA ಗೌರ್ಮೆಂಟ್ಗಿಂತ ನಾವು ಸಿಕ್ಕಾಪಟ್ಟೆ ಜಾಸ್ತಿ ಕೊಟ್ಟಿದ್ದೀವಿ
ಜಾಸ್ತಿ ಕೊಟ್ಟಿದ್ದೇವೆ ಅಂತ ಮೂರು ಮೂರು
ಅಲ್ರಿ. ಅವ್ರು ಹೇಳ್ತಾ ಇದಾರೆ ಅಲ್ರಿ, ಅದೇ ಹೇಳ್ತಾ ಇರೋದು. UPA ಗೌರ್ಮೆಂಟ್ಗಿನ್ನ ಜಾಸ್ತಿ ಕೊಡ್ತಾರೆ ಅಂದ್ರೆ year on year the volume of transaction is also more ಅಲ್ರಿ, collection also more, ratio of the percentage is important ಅಲ್ಲ.
tax collection.
Ratio of the percentage is important. ಇವತ್ತು ನಿಮ್ದು 10 ಕೋಟಿ ಟರ್ನ್ ಓವರ್ ಐತೆ, ಏನಿದೆ ಪ್ರಾಫಿಟ್? ನಾಳೆ 50 ಕೋಟಿ ಟರ್ನ್ ಓವರ್ ಆದ್ರೆ what is your profit? Profit margin is important. So obviously bigger the volume, bigger the money will come. But what are we interested in? Ratio. ನಮ್ದು ಅದೇ ರೀತಿಯಾದಂಥ ರೇಷಿಯೋ ಕೂಡ ಜಾಸ್ತಿ ಆಗಿದೆ ಅಲ್ಲಿ, ಕಲೆಕ್ಷನ್ ರೇಷಿಯೋ. ಈ ಜಾರ್ಕಿ ಉತ್ತರ ಕೂಡ ಕೇಳ್ರಿ, ಇಂಥವು ಕೊಡ್ತಾರೆ.
ಸರ್, ಈಗ ಅದೇ ಹೇಳ್ತಾರೆ, ಜೋಶಿ ಹೇಳ್ತಾರೆ ಏನಂದ್ರೆ ನರೇಂದ್ರ ಮೋದಿನ, ಪ್ರಹ್ಲಾದ್ ಜೋಶಿ ಅವ್ರನ್ನ ಬೈಲಿಕ್ಕೆ ಬಿಟ್ಟಿದ್ದಾರೆ ನಿಮ್ಮನ್ನ ರಾಜ್ಯ ಸರ್ಕಾರದವರು. ಅಲ್ಲಿ ನಿಮ್ಮ ಮಂತ್ರಿ.
ನೋಡ್ರಿ, I got highest respect for Pralhad Joshi ಸಾಹೇಬ್ರು. ನಾನು ಇವತ್ತುವರೆಗೆ ಯಾವತ್ತು ವೈಯಕ್ತಿಕವಾಗಿ ಯಾರಿಗೆ ಬೈದಿಲ್ಲ, ಮುಂದೆನೂ ಬೈದಿಲ್ಲ. I am asking questions. ನಾನು ಎಲ್ಲಿ ಬೈದಿದ್ದೀನಿ? ನಾನು ಇವತ್ತುವರೆಗೆ ಯಾರಿಗೆ ನಾ ಬೈದಿರ್ತದ ಉದಾಹರಣೆ ಇದೆಯಾ? I am asking a question. ಯಾಕೆ 84 ರೂಪಾಯಿ ಡಾಲರ್ ಆಗಿದೆ? ಅದಕ್ಕೆ ಉತ್ತರ ಕೊಡ್ರಿ. ನೀವು ಬಂದ ಮೇಲೆ ಬಹಳ ಸ್ಟ್ರೆಂತ್ ಇತ್ತು, ಬಹಳ ಗ್ರೇಟು, ನೀವು ಪವರ್ಫುಲ್ಲು. 56 ರೂಪಾಯಿ ಇರ್ತಕ್ಕಂಥದ್ದು ಇವತ್ತು 84 ರೂಪಾಯಿಗೆ ಯಾಕೆ ಹೋಗಿದೆ? ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಲಿ ಅವರು. ಯಾಕಂದ್ರೆ ಅವ್ರ ಹತ್ರ ನಾಲೆಜ್ ಇದೆ, ಬೇಸ್ ಇದೆ. They are one of the most brilliant people who can debate. Let us have a debate only on that. Why not we should have? 56 ರೂಪಾಯಿ ಇರ್ತಕ್ಕಂಥದ್ದು ಡಾಲರು, ನಮ್ದು 56 ರೂಪಾಯಿಗೆ ಒಂದು ಡಾಲರ್ ಸಿಗೋದು, ಇವತ್ತು 84 ರೂಪಾಯಿಗೆ ಹೋಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡಿ ಕೇಳ್ರಿ. ಇಷ್ಟೇ, ಒಂದೊಂದೇ ಚರ್ಚೆ ಮಾಡೋಣ.
Okay sir, Question raise ಮಾಡ್ತೀವಿ.
Thank you.
Thank you.
Internationally dollar strong ಆಗ್ತಾ ಇದೆ. ಮತ್ತೆ ಸ್ಟ್ರಾಂಗ್ ಆದ್ರೆ ನೀವೇನ್ ಮಾಡಿದ್ರಿ? ನಾವು 1947ನೇ ಇಸ್ವಿಲಿಂದ ಹಿಡಿದು 2014ವರೆಗೆ ನಾವು 56 ರೂಪಾಯಿ ತಂದಿಟ್ಟಿದ್ದೀವಿ. ಈಗ ನೀವು ಕೇವಲ 9 ವರ್ಷದಲ್ಲಿ 41% ಇನ್ಕ್ರೀಸ್ ಆಗಿದೆಯಲ್ಲ. ಮತ್ತು what is on what basis you measure your progress? What is the method and the ways to progress? What is the method to rate a progress of a country? ಬರೀ ಪಬ್ಲಿಸಿಟಿ, ಪ್ರಪಗಂಡ.
Also platform also increase, railway platform raise.
ಏನ್ ಪ್ಲಾಟ್ಫಾರ್ಮ್ ಅದು ಬಿಡ್ರಿ. ಫೀಸ್ ಯಾರು ಮಾತಾಡ್ತಾರೆ? ರೈಲ್ವೆ ಪ್ಲಾಟ್ಫಾರ್ಮ್ 5 ರೂಪಾಯಿ 50 ರೂಪಾಯಿ ಒಯ್ದಾರೆ. ಇದ್ರ ಬಗ್ಗೆ ಚರ್ಚೆ ನೀವು ಜನಕ್ಕೆ ಮುಟ್ಸ್ಬೇಕು. ನೀವು ಹೋಗಿ ಕೇಳ್ರಿ, ಇದ್ರ ಬಗ್ಗೆ ಓಪನ್ ಆಗಿ ಚರ್ಚೆ ಆಗ್ಲಿ. ನೀವು ಶಾಲೆಗಳಿಗೆ ಹೋಗ್ರಿ, ಡಿಬೇಟ್ ಮಾಡ್ರಿ. ಶಾಲೆಗಳು ಮಕ್ಕಳಿಗೆ ಕುಂದಿರ್ಸ್ರಿ, ಕಾಲೇಜ್ ಮಕ್ಕಳಿಗೆ ಕುಂದಿರ್ಸ್ರಿ. ಹಿಂದೂ ಕೋಡಿಫಿಕೇಶನ್ ಬಿಲ್ ಬಗ್ಗೆ ಚರ್ಚೆ ಮಾಡ್ರಿ. ಇವತ್ತು ಅಂಬೇಡ್ಕರ್ ಸಾಹೇಬರು ತಂದಾಗ ಹಿಂದೂ ಕೋಡಿಫಿಕೇಶನ್ ಬಿಲ್ ವಿರೋಧ ಮಾಡಿದವ್ರು ಯಾರು? ಹಿಂದೂ ಕೋಡಿಫಿಕೇಶನ್ ಬಿಲ್ ಪಾರ್ಲಿಮೆಂಟ್ ನ ಪ್ರೆಸೆಂಟ್ ಆದಾಗ ವಿರೋಧ ಮಾಡಿದವ್ರು ಯಾರು? ಇವತ್ತು ನಿಮ್ ತಾಯಿಗೆ, ನಮ್ಮ ತಾಯಿಗೆ ಇವತ್ತು ಏನನ್ನ ಭೂಮಿ ಸಿಗ್ತಾ ಇದ್ರೆ, ಆಸ್ತಿಯಲ್ಲಿ ನಮ್ಮ ಪಿತ್ರಾರ್ಜಿತ ಆಸ್ತಿ ಸಿಗ್ತಾ ಇದ್ರೆ, it is only one, the great Ambedkar. ಅವ್ರ ಬಗ್ಗೆ ನೀವ್ಯಾಕೆ ಚರ್ಚೆ ಮಾಡಲ್ಲ? ಬಿಜೆಪಿ ಯಾಕೆ ಹೋಗಿ ಮಾತಾಡಲ್ಲ? ಹೇಳ್ಬೇಕಲ್ಲ. ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದಿರ್ತಕ್ಕಂಥದ್ದು ಅಂಬೇಡ್ಕರ್ ಅಂತ ಹೋಗ್ಲಿ, ಬಿಜೆಪಿ ಅವ್ರು ಹೇಳಲ್ಲ. ಯಾಕೆ ಹೇಳೋದಲ್ಲ ಬಿಜೆಪಿ ಅವ್ರು? ನೀವು ಎಲ್ಲ ಮಾತನಾಡ್ತೀರ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ?
ಅದನ್ನ ನಿಮ್ಮ ನ್ಯಾಷನಲ್.
ಅಲ್ರಿ, ಇವ್ರದ್ದು ಹಿಂದೂ ಕೋಡಿಫಿಕೇಶನ್ ಬಿಲ್ ಹಿಂದೂ ಬಗ್ಗೆ ಮಾತನಾಡ್ತಾರ. ಹಿಂದೂ ಕೋಡಿಫಿಕೇಶನ್ ಬಿಲ್ ತಂದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜವಾಹರ್ಲಾಲ್ ನೆಹರು ಅವರು. ಇದ್ರ ಬಗ್ಗೆ ಹೇಳಕ್ ಹೇಳ್ರಿ. ಯಾಕೆ ಹೇಳದಲ್ಲ ಅವರು? ಕೇಳ್ರಿ ಪ್ರಶ್ನೆನ ಅವ್ರನ್ನ. ಅವ್ರು ಹಿಂದೂ ಕೋಡಿಫಿಕೇಶನ್ ಬಿಲ್ ಟೇಬಲ್ ಆದಾಗ what was the view point of BJP? ತೆಗ್ದು ನೋಡ್ರಿ, ಹಿಸ್ಟ್ರಿನಾಗೆಲ್ಲ ರೆಕಾರ್ಡ್ಸ್ ಇದಾವಲ್ಲ.